ತುಂಬ ದಿನದ ನಂತರ ನಾನು ಕಾಲೇಜ್ಗೆ ಹೊರಟೆ. ಅದು ಜಿಗಿ ಜಿಗಿ ಅಂತ ರೆಡಿಯಾಗಿ ಬೇರೆ ಹೊರಟೆ. KM ದೊಡ್ಡಿಗೆ ಬಂದು ನೋಡಿ ಫಾರ್ಮ್ ತಗೊಂಡು ಸೀದಾ ಓಪನ್ ಆಗಿದ್ದ ಬ್ಯಾಕ್ ಗೇಟಿಂದ ಒಳಗೋದ್ವಿ. ಇವತ್ತು ನಾವೆಲ್ಲ ಏನಕ್ಕಪ್ಪ ಬಂದಿದ್ದೀವಿ ಅಂದರೆ, ಎಕ್ಸಾಮ್ಗೆ ಹಾಲ್ ಟಿಕೆಟ್ನ ಕೊಡ್ತಾಯಿದ್ರು. ಅದಕ್ಕೆ ನೋಡಿಯೋ ಸರ್ಟಿಫಿಕೇಟ್ಗೆ ಎಲ್ಲರ ಕಡೆಯಿಂದ ಸೈನ್ ಹಾಕ್ಸ್ಕೊಬೇಕಾಯ್ತು. ಕೊನೆ ಸಲ ಲಲಿತಮ್ಮ ಆಂಟಿ ಕೈಲಿ ಸೈನ್ ಬೇರೆ ಹಾಕ್ಸ್ಕೋಬೇಕಲ್ಲ, ಅದಕ್ಕೆ ಒಂದು ಜೈಕಾರ.
ಲಲಿತಮ್ಮ ಆಂಟಿಗೆ ಜೈ.
ಆಂಟಿಗೆ ನಮ್ಮೆಲ್ಲ ಏನು ನಂಬಿಕೆನೋ ಗೊತ್ತಿಲ್ಲ, ಸಿಸ್ಟಮ್ ನೋಡ್ದೇನೆ ಎಲ್ರಿಗೂ ನೋಡಿಯೋ ಹಾಕಿದ್ರು. ಕೊನೆ ವರ್ಷ ಕೊನೆ ಎಕ್ಸಾಮ್ ಅಂತ ಒಂದು ಕಡೆ ಭಯ, ಇನ್ನೊಂದು ಕಡೆ ಬೇಗ ಹೋಗ್ತಾ ಇದೀವಲ್ಲ ಅಂತ ಖುಷಿ ಬೇರೆ. ಅದ್ರಲ್ಲಿ ಬೇರೆ ಭಾರತಿ ಉತ್ಸವ ನಡೀತಾ ಇರೋದ್ರಿಂದ ವಾಕ್ತಾನ್ ಇತ್ತು. ಎಲ್ಲರೂ ಆ ಟಿ ಶರ್ಟ್ನೇ ಹಾಕೊಂಡು ರೆಡಿಯಾಗಿ ಕೂತಿದ್ರು. ಹಾಗೆ ಇಲ್ಲಿ ನಮ್ಮ ರಾಶಿ ಅಣ್ಣನೂ ಹಂಗೆ ಕೂತಿದ್ರು.
ಬೆಳ್ಳಗೆ ಮಾಡಿದ್ದೀನಿ ಬಿಡೋಣ, ಆಯಿತು. ಒಂಚೂರು ಸಣ್ಣ ಮಾಡ್ತೀನಿ ಆಮೇಲೆ ಅಷ್ಟೇ.
ಅಂತೂ ಇಂತೂ ಹಾಲ್ ಟಿಕೆಟ್ ಇಸ್ಕೊಂಡು ಹೊರಟೆ. ಎಲ್ಲರ ಮುಖದಲ್ಲೂ ಎಕ್ಸಾಮ್ ಭಯ ಅಂತೂ ಏನೂ ಕಾಣಿಸ್ತಾ ಇರಲಿಲ್ಲ. ಹಾಗೆ ನಾನು ಬಸ್ ಹತ್ಕೊಂಡು ಸೀದಾ ಹೊರಡ್ಬೇಕಾದ್ರೆ ಇಲ್ಲಿ ವಾಕ್ತಾನ್ ಸ್ಟಾರ್ಟ್ ಆಗಿತ್ತು. ನಮ್ಮ ಭಾರತಿ ಎಜುಕೇಷನ್ ಟ್ರಸ್ಟಲ್ಲಿ ಭಾರತಿ ಉತ್ಸವದ ಕಳೆನೇ ಬೇರೆ. ಆದರೆ ಏನು ಮಾಡೋದು, ನನಗೆ ಅವತ್ತೇ ಎಕ್ಸಾಮ್ ಬೇರೆ ಇದೆ. ಇಲ್ಲಿ ನಡೀತಿರೋ ವಾಕ್ತಾನು ಮದ್ದೂರು ಕ್ರೀಡಾಂಗಣದಿಂದ ಭಾರತಿ ಕ್ರೀಡಾಂಗಣ ತನಕ ಇತ್ತು. ಅವ್ರ ಪಾಡವ್ರಿಗೆ ನಡ್ಕೊಂಡು ಹೋಗ್ಲಿ ಅಂದ್ಬಿಟ್ಟು ನಾನು ಬಸ್ ಹತ್ಕೊಂಡು ಸೀದಾ ಬಂದೆ. ರಾಮನಗರಕ್ಕೆ ಬಂದರೆ ಇಲ್ಲಿ ಬಿಟ್ಟಿರೋ 3 ಬಸ್ಗೆ ಲಕ್ಷ ಖರ್ಚು ಮಾಡಿಕೊಂಡು ಪ್ರೋಗ್ರಾಮ್ ಮಾಡ್ತಾಯಿದ್ರು. ನಮಗೆ ಬರಬೇಕಾದ ಸ್ಕಾಲರ್ಶಿಪ್ ಮಾತ್ರ ಬರಲಿಲ್ಲ. ಈ ಥರ ಬಸ್ ಬಿಟ್ಕೊಂಡು ಹೆಂಗೋ ಯಾಮರ್ಸ್ತಾ ಇದ್ದೀರಾ, ಯಾಮರ್ಸಿ. ಇವತ್ತಿಗೆ ಇಷ್ಟೇ.